ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಒಂದು ಹೆಣ್ಣು ದೈಹಿಕವಾಗಿ ಒಂದು ಗಂಡನ್ನ ಯಾವ ಸಮಯದಲ್ಲಿ ಬಯಸ್ತಾಳೆ ಅಥವಾ ಯಾವಾಗ ಅವಳು ಆಸೆ ಪಡ್ತಾಳೆ ಅಥವಾ ಯಾವಾಗ ಕೋಆಪರೇಟ್ ಮಾಡ್ತಾಳೆ ಅಂತ ಹೇಳಿದ್ರೆ, ಇಲ್ಲಿ ನಾಲ್ಕು ವಿಚಾರಗಳನ್ನ ನಾನು ಹೇಳಿಕ್ ಹೋಗ್ತಿದ್ದೀನಿ. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ವಿಡಿಯೋ ನೋಡಿದ್ಮೇಲೆ ನಿಮಗೇನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ, ಕೊನೆ ತನಕ ನೋಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅನ್ಸಿದ್ರೆ ಅಪಾಯಿಂಟ್ಮೆಂಟ್ ತಗೊಳಕ್ಕೆ ಅಂತ ನಂಬರ್ ಕೊಟ್ಟಿದ್ದೀನಿ, ಸೊ ಕಾಂಟ್ಯಾಕ್ಟ್ ಮಾಡಬಹುದು. ಬಟ್ ಫೀಸ್ ಇರುತ್ತೆ, ಫ್ರೀ ಅಂತೂ ಇರಲ್ಲ. ಒಂದೊಂದು ಪಾಯಿಂಟ್ ನೋಡ್ತಾ ಹೋಗೋಣ. ನೋಡಿ, ಒಂದು ಹೆಣ್ಣಾದಂಥವಳು ಒಬ್ಬ ಗಂಡನನ್ನ ಅಥವಾ ಒಬ್ಬ ಗಂಡಸನನ್ನ ದೈಹಿಕವಾಗಿ ಲೈಕ್ ಅವರೊಟ್ಟಿಗೆ ಮೂವ್ ಆನ್ ಆಗ್ಬೇಕು ಅಂತ ಹೇಳಿದ್ರೆ, ಅವರು ಗಂಡ್ಮಕ್ಳಲ್ಲಿ ನೋಡುವಂತ ವಿಚಾರಗಳು ಮೊದಲನೇದಾಗಿ ಏನು ಅಂತ ಹೇಳಿದ್ರೆ, ಯಾವಾಗ ಅವರನ್ನ ಸಂಪೂರ್ಣವಾಗಿ ನಂಬುತ್ತಾರಲ್ಲ ಅವಾಗ ಮಾತ್ರ, ಅವರ ಮೇಲೆ ನಂಬಿಕೆ ಬಂದಾಗ ಮಾತ್ರ ಅವರೊಟ್ಟಿಗೆ ಮೂವ್ ಆನ್ ಆಗ್ಲಿಕ್ಕೆ ಸಾಧ್ಯ. ನಂಬಿಕೆ ತುಂಬಾ ಮುಖ್ಯ ಆಗತ್ತೆ. ಅದು ನಂಬಿಕೆ ಅಂದ್ರೆ ಹೇಗೆ ಅಂತ ಹೇಳಿದ್ರೆ, 100% ನಂಬ್ತಾರೆ ಅಲ್ಲ, 99% ಅಲ್ಲ, ಔಟ್ ಆಫ್ ಔಟ್ 100% ನಂಬಿದಾಗ ಮಾತ್ರ ಅವರಿಗೆ ಅವರು ಎಲ್ಲವನ್ನು ಅರ್ಪಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಕೇಳ್ಬೋದು ವಿಡಿಯೋ ನೋಡ್ತಿರೋರು, ಹಾಗಿದ್ಮೇಲೆ ಹೊರಗಡೆ ಜಗತ್ತಲ್ಲಿ ಇವತ್ತಿಲ್ವಾ ಟೈಮ್ ಪಾಸ್ ಮಾಡೋರು ಇದ್ದಾರೆ, ಟೈಮ್ ಪಾಸ್ ಮಾಡೋರು, ಫ್ಲರ್ಟ್ ಮಾಡೋರು, ಚಟಕ್ಕೋಸ್ಕರ ಆತರ ಇದ್ದಂತವ್ರು ಇದ್ದಾರೆ, ದುಡ್ಡುಗೋಸ್ಕರ ಇದ್ದಂತವ್ರು ಇದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಯಾವ ಕಲ್ಚರ್ಡ್ ಫ್ಯಾಮಿಲಿ ಇರ್ತಾರಲ್ಲ, ಆ ಕಲ್ಚರ್ಡ್ ಫ್ಯಾಮಿಲಿಯಲ್ಲಿ ಯಾರು ಹೋಮ್ಲಿ ಇರ್ತಾರಲ್ಲ, ಆ ಕಲ್ಚರ್ಡ್ ಫ್ಯಾಮಿಲಿ ಇದ್ದಂತ ಲೇಡೀಸ್ಗಳು ಹೆಂಗ್ ಥಿಂಕ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾವಾಗ ಅವ್ರ ಮೇಲೆ ನಂಬಿಕೆ ಅಂತ ಬರುತ್ತಲ್ಲ, ಸರ್ವಸ್ವ ಜೀವನ ಅಥವಾ ಅವ್ರ ಆಸೆ ಕನಸುಗಳ ಮೇಲೆ ಯಾವಾಗ ನಂಬಿಕೆ ಅನ್ನೋದು ಹುಟ್ಟುತ್ತೆ, ಖಾತ್ರಿ ಆಗತ್ತೆ, ಆವಾಗ ಅವರು ಕೋಆಪರೇಟ್ ಮಾಡ್ಲಿಕ್ಕೆ ಸಾಧ್ಯ. ಆವಾಗ ಅವರಿಗೆ ತನ್ನೆಲ್ಲ ಆಸೆಗಳನ್ನ ಅವರೊಟ್ಟಿಗೆ ಹಂಚಿಕೊಳ್ಬೇಕು, ಮೂವ್ ಆನ್ ಆಗ್ಬೇಕು ಅನ್ನೋದು ಒಂದು ಬಯಕೆ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಯಾವಾಗ ಅವರಿಗೆ ಅವರೇ ಲೈಫ್ ಲೈನ್ ಅಂತ ಅನ್ಸಕ್ ಶುರು ಆಗತ್ತೆ. ಲೈಫ್ ಲೈನ್ ಅಂದ್ರೆ ಇವರೇ ನಮ್ಗೆ ಡ್ರೀಮ್, ಇವರೇ ನಮ್ಗೆ ಕನಸು, ಇವರೇ ಪ್ರಪಂಚ, ನಮ್ಮ ಬದುಕಿಗೆ ಸಾರಥಿ ಇವರೇ, ನಮ್ಮ ಬದುಕಿಗೆ ಸಹಾಯ ಹಸ್ತ, ಅರ್ಧಾಂಗಿ ಅಂತ ಯಾವಾಗ ಅವ್ರಿಗೆ ಅನ್ಸ್ಲಿಕ್ಕೆ ಶುರು ಆಗತ್ತೆ, ಆವಾಗ ಅವರು ಮೂವ್ ಆನ್ ಆಗ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ತನಕ ಅವರು ಎಲ್ಲೋ ಒಂದ್ ಕಡೆ ಎಷ್ಟೇ ಬಯಕೆಗಳು ಬಂದ್ರು, ಎಷ್ಟೇ ಅವರಿಗೆ ಫೀಲ್ ಆದ್ರೂ ಕೂಡ ಎಲ್ಲವನ್ನು ಕೂಡ ಸ್ಯಾಕ್ರಿಫೈಸ್ ಮಾಡ್ಬಿಟ್ಟು ಅಲ್ಲಿ ತನಕ ಮೂವ್ ಆನ್ ಆಗಲ್ಲ. ಯಾವಾಗ ಅವರಿಗೆ ಇವ್ರ ಲೈಫ್ ಲೈನ್ ನಮ್ ಪಾಲಿಗೆ ಅಂತ ಅನ್ಸಕ್ ಶುರು ಆಗತ್ತೆ, ಸೊ ಅವಾಗ ಮಾತ್ರ ಅವರು ಮೂವ್ ಆನ್ ಆಗ್ಲಿಕ್ಕೆ ಸಾಧ್ಯ. ಅಲ್ಲಿ ತನಕ ಆಗಾಗ ಸಾಧ್ಯ ಇಲ್ಲ. ಇದನ್ನ ನೆನಪಿರ್ಬೇಕಾಗತ್ತೆ. ಲೈಫ್ ಲೈನ್ ಅಂದ್ರೆ I think ಜೀವನ ಪರ್ಯಂತ ಈ ವ್ಯಕ್ತಿ ಯಾವ್ದೇ ಕಾರಣ ಕಂಡು ಅವ್ರಿಗೆ ಖಾತ್ರಿ ಆಗತ್ತೆ, ಅವರು ನಾವ್ ಬದುಕಿರೋ ಗಂಟ ನನ್ ಜೊತೆಗೆ ಇರ್ತಾರೆ ಅನ್ನೋ ಒಂದು ಖಾತ್ರಿ ಇರತ್ತೆ. ಸೊ ಆವಾಗ ಮಾತ್ರ ಅವರು ಈ ತರ ಒಂದು ಧೈರ್ಯ ತಗೊಳಕ್ ಸಾಧ್ಯ ಮೂವ್ ಆನ್ ಆಗ್ಲಿಕ್ಕೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಅವರನ್ನ ಗಂಡನ ಸ್ಥಾನದಲ್ಲಿ ಲೈಕ್ ಫೀಲ್ ಮಾಡ್ತಾರೆ. ಅಂದ್ರೆ ನನ್ ಗಂಡನೇ ಇವ್ರು ಅನ್ಕೊಂಡು, ಲೈಕ್ ಈಗ ಸಪೋಸ್ ಮದ್ವೆ ಆಗ್ತಾರೆ, ಬಟ್ ಅದಕ್ಕಿಂತ ಮುಂಚೆ ಎಲ್ಲೂ ಕೂಡ ಮೂವ್ ಆನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ನನ್ನ ಹಸ್ಬೆಂಡ್ ಅಂತ ಅನ್ಕೊಂಡು ಮೂವ್ ಆನ್ ಆಗ್ತಾರೆ, ಆವಾಗ ಅಲ್ಲಿ ತನಕ ಅವರೆಲ್ಲೂ ಕೂಡ ಇದ್ರ ಬಗ್ಗೆ ಅಂಡ್ ಈ ವಿಚಾರದ ಬಗ್ಗೆ ಕಲ್ಚರ್ ಇರ್ತಕ್ಕಂಥ ಹೆಣ್ಮಕ್ಳು, ಹೋಮ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಮೂವ್ ಆನ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಕನ್ಫರ್ಮೇಶನ್ ಸಿಕ್ಕಾಗ, ಗಂಡ ಅಂತ ಫೀಲ್ ಆದ್ಮೇಲೆ, ಅನಿಸಿದ್ಮೇಲೆ ಆವಾಗ ಮಾತ್ರ ಅವರು ಅವರಿಗೆ ಪರ್ಮಿಷನ್ ಕೊಡ್ತಾರೆ. ಅಂಡ್ ಅವರ ಒಂದು ಕನಸುಗಳಿಗೆ ಅವರೇ ರೆಕ್ಕೆ ಕಟ್ಕೊಂಡು ಅವರೊಟ್ಟಿಗೆ ಹಾರ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ತನಕನೂ ಕೂಡ ಎಲ್ಲ ಅನಿಸ್ತಾ ಇದ್ರು ಕೂಡ ರೆಕ್ಕೆನ ಕಟ್ ಮಾಡ್ಕೊಂಡು ಇದೆಲ್ಲ ಬೇಡ ಅಂತ, ಯಾಕಂದ್ರೆ ಅವ್ರಿಗೆ ಖಾತ್ರಿ ಬರ್ಬೇಕಲ್ಲ, ಅಲ್ಲಿ ತನಕ ಅವ್ರು ಮೂವ್ ಆನ್ ಆಗಕ್ ಸಾಧ್ಯ ಇಲ್ಲ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನು ಅಂತ ಹೇಳಿದ್ರೆ, ಮನ್ಸಲ್ಲಿ ಜಾಗ ಕೊಟ್ಟಾಗ ವೆರಿ ಇಂಪಾರ್ಟೆಂಟ್. ಎಷ್ಟೋ ಜನ ಅಂತಾರೆ, ತಾಳಿ ಕಟ್ಬಿಟ್ರೆ ಆಗೋದಿಲ್ಲ. ಮನ್ಸಿಗೆ ಯಾರು ಕನೆಕ್ಟ್ ಮಾಡ್ಕೊಳ್ತಾರೆ, ಮನ್ಸಿಗೆ ಯಾರು ಮದುವೆ ಆಗ್ತಾರೆ, ಆ ಒಂದ್ ಸಂಬಂಧ ಚೆನ್ನಾಗಿರೋಕ್ ಸಾಧ್ಯ. ಆಕ್ಚುಲಿ ಮನಸಾರೆ ನಾವು ಬದುಕ್ಬೇಕಾಗತ್ತೆ, ಬಾಳಿ ಬದುಕಬೇಕಾಗತ್ತೆ. ಮನಸಾರೆ ಬಾಳಿ ಬದುಕಿದಾಗ ಆ ಸಂಬಂಧದಲ್ಲಿ ಸ್ವ ಇಚ್ಛೆಯಿಂದ, ಮನಸ್ಸ ಇಚ್ಛೆಯಿಂದ ತುಂಬಾ ಚೆನ್ನಾಗಿ ನಾವು ಖುಷಿಯಿಂದ ಮೂವ್ ಆನ್ ಆಗ್ಬಹುದು. ಇಲ್ಲ ಅಂತ ಹೇಳಿದ್ರೆ ಅದು ಉಸಿರುಗಟ್ಟಿಸುತ್ತೆ ಅಂಡ್ ಬಲವಂತ ಅನ್ಸ್ಬಿಡುತ್ತೆ ಅಷ್ಟೆಲ್ಲೋ ಒಂದ್ ಕಡೆಗೆ. ಸೊ ಮನಸ್ಸಲ್ಲಿ ಜಾಗ ಕೊಟ್ರೆ ಮುಗೀತಲ್ಲಿಗೆ. ಒಂದ್ಸಲ ಒಂದು ಹೆಣ್ಣು ಅವ್ರಿಗೆ ಪರ್ಮನೆಂಟ್ ಆಗಿ ಜಾಗ ಕೊಟ್ಬಿಟ್ರೆ ಬದುಕಿರೋ ಗಂಟ ಜಾಗ ಕೊಡ್ತಾರೆ. ಹಂಗಂತೇಳಿ ಗಂಡು ಮಕ್ಕಳು ಸರಿ ಇಲ್ಲ ಅಂತಲ್ಲ, ಈ ವಿಡಿಯೋದಲ್ಲಿ ಸ್ಪೆಷಲಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿದ್ದೀನಿ. ಸೊ ಅದಕ್ಕೋಸ್ಕರ ಹೆಣ್ಣಿನ ಬಗ್ಗೆನೇ ಮಾತಾಡ್ತಾ ಇರೋದು. ಈ ನಾಲ್ಕು ವಿಚಾರ ಅವ್ರ ಮೈಂಡಲ್ಲಿ ಯಾವಾಗ ಸೀರಿಯಸ್ ಆಗಿ ತಗೊಳ್ತಾರೆ, ಆವಾಗ ಅವ್ರು ದೈಹಿಕವಾಗಿ ನಾನು ಇವ್ರೊಟ್ಟಿಗೆ ಹೋಗ್ತೀನಿ ಅಂತ ಅವ್ರಿಗೆ ಮನ್ಸಿಗೆ ಅನ್ಸುತ್ತೆ, then move on ಆಗ್ತಾರೆ. ಫಸ್ಟ್ ಅಗೇನ್ ರೀಕಾಲ್ ಮಾಡ್ತೀನಿ. ಸಂಪೂರ್ಣವಾಗಿ ನಂಬುದಾಗ, ಸೆಕೆಂಡ್ ಬಂದು ಲೈಫ್ ಲೈನ್ ಅಂತ ಅನಿಸಿದಾಗ, ಥರ್ಡ್ ಬಂದು ಗಂಡನ ಸ್ಥಾನ ಕೊಟ್ಟಾಗ, ನಾಲ್ಕನೇದು ಬಂದು ಮನ್ಸಲ್ಲಿ ಜಾಗ ಕೊಟ್ಟಾಗ. ಈ ನಾಲ್ಕು ಅವರಲ್ಲಿ ಫೀಲ್ ಆಯ್ತು ಅಂದ್ರೆ ಡೆಫಿನೆಟ್ಲಿ ದೈಹಿಕವಾಗಿ ಅವರೊಟ್ಟಿಗೆ ಮೂವ್ ಆನ್ ಆಗ್ತಾರೆ. ಸೊ ಆಕ್ಚುಲಿ ಇದು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಅನ್ಕೊಂಡಿದ್ದೀನಿ. ಸೊ ಅನ್ಯತಾ ಭಾವಿಸ್ಬೇಡಿ. ಅಂಡ್ ಕೆಲವರು ಇದ್ರ ಮಧ್ಯೆನೂ ನೆಗೆಟಿವ್ ಕಮೆಂಟ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಿಮಗೆ ಏನ್ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಸಿಗ್ತೀನಿ. Thank you so much. ನಮಸ್ತೆ.